Shivamogga ಜಿಲ್ಲೆ ಭದ್ರಾವತಿಯಲ್ಲಿ ಕಾಡಾನೆ ದಾಳಿಗೆ ವ್ಯಕ್ತಿಯೊಬ್ಬರು ಮೃತಪಟ್ಟಿದ್ದಾರೆ. ಈಗ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಅರಣ್ಯ ಇಲಾಖೆ ವಿರುದ್ಧ. ಒಬ್ಬ ವ್ಯಕ್ತಿಯ ಬಲಿಯಾದರೂ ಕೂಡ ಇನ್ನೂ ಯಾವುದೇ ಕ್ರಮ ಆಗ್ತಾ ಇಲ್ಲ ಅನ್ನುವಂಥ ಆಕ್ರೋಶ. ಭದ್ರಾವತಿ ತಾಲೂಕಿನ ಬಂಡಿಗುಡ್ಡದಲ್ಲಿ ಆನೆ ದಾಳಿಗೆ ಐವತ್ತು ವರ್ಷದ ಕುಮಾರ್ ಅನ್ನೋರು ಮೃತಪಟ್ಟಿದ್ದಾರೆ. ಹಲವು ತಿಂಗಳುಗಳಿಂದ ಈ ಭಾಗದಲ್ಲಿ ಒಂಟಿ ಸಲಗದ ಓಡಾಟ ಹೆಚ್ಚಾಗಿತ್ತಂತೆ. ಅದೇ ಕಾಡಾನೆಯೇ ತಡರಾತ್ರಿ ಬಂದು ದಾಳಿ ಮಾಡಿದೆ ಅಂತ ಹೇಳಲಾಗ್ತಾ ಇದೆ. ಸ್ಥಳಕ್ಕೆ ಭದ್ರಾವತಿ ಗ್ರಾಮಾಂತರ ಠಾಣೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ಕೂಡ ಮಾಡಿದ್ದಾರೆ. ಈ ವೇಳೆ ಅರಣ್ಯ ಇಲಾಖೆ ವಿರುದ್ಧ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕಾರಣ, ಹಲವು ತಿಂಗಳುಗಳಿಂದ ಕಾಡಾನೆ ಓಡಾಡ್ತಾ ಇದೆ ಅಂತ ಹೇಳಿದ್ರು ಕೂಡ, ಅದರ ಆತಂಕ ಇದೆ ಅಂದ್ರೂ ಕೂಡ ಅರಣ್ಯ ಇಲಾಖೆ ಅಧಿಕಾರಿಗಳು ಯಾವುದೇ ರೀತಿಯ ಕ್ರಮ ಕೈಗೊಳ್ಳಿಲ್ಲ. ಅವರ ನಿರ್ಲಕ್ಷ್ಯಕ್ಕೆ ಈಗ ಒಬ್ಬ ವ್ಯಕ್ತಿಯ ಜೀವ ಹೋಗಿದೆ ಅನ್ನುವಂಥ ಆಕ್ರೋಶ ಗ್ರಾಮಸ್ಥರಿಂದ ವ್ಯಕ್ತವಾಗ್ತಾ ಇದೆ.
ಜನ ಎಲ್ಲ ವಿಡಿಯೋ ಎಲ್ಲ ಮಾಡೋದು ಹೇಳಿದಿರಲ್ಲ, ಬರ್ತಾ ಇದಾರೆ, ಕಾರಲ್ಲಿ ಬರ್ತಾ ಇದಾರೆ.
ಮಾಡಿದ್ಯಾ?
ಕಾಲು ಗಂಟೆ ಆಗಿದೆ, ಇಲ್ಲಿ ಬಂದು ಬಡ್ಕೊಂಡೈತೆ ಆನೆ.
ಓಡ್ ಬಂದಿದ್ದಾನೆ ಅವನು, ಓಡ್ ಬಂದಿನ ಬಿಟ್ಟಿಲ್ಲ.
ಏ, ಅಲ್ಲಿ ಚಪ್ಪಲಿ ಎಲ್ಲ ಬಿಸಾಕ್. ಅಂತ ಭದ್ರಾವತಿಲಿ ಮನೆ ಮಾಡಿದ್ದಾರೆ ಸರ್ forest.